Hi hello, Swathi Ganga Kannada YouTube ಚಾನಲ್ಗೆ ಎಲ್ಲರಿಗೂ ಸ್ವಾಗತ ಸುಸ್ವಾಗತ. ಇವತ್ತಿನ ವಿಡಿಯೋದಲ್ಲಿ ವರಾಹಿ ಅಮ್ಮನವರ ಒಂದು ಮಂತ್ರವನ್ನು ತಿಳಿಸ್ಕೊಡ್ತಾ ಇದ್ದೀನಿ. ಈ ಒಂದು ಮಂತ್ರವನ್ನು ಯಾವ ದಿನದಂದು ಹೇಳಬೇಕು, ಯಾವ ಕೆಲಸಕ್ಕೋಸ್ಕರ ಹೇಳಬೇಕು ಅನ್ನುವಂಥದ್ದು ಕಂಪ್ಲೀಟ್ ಆಗಿರುವಂಥ ಮಾಹಿತಿನ ಕೊಡ್ತೀನಿ. ವಿಡಿಯೋ ಇಷ್ಟಾದರೆ ಲೈಕ್, ಶೇರ್, ಕಮೆಂಟ್, ಸಬ್ಸ್ಕ್ರೈಬ್ ಮಾಡಿಕೊಂಡು Swathi Ganga Kannada YouTube ಚಾನಲ್ಗೆ ಎಲ್ಲರೂ ಸಪೋರ್ಟ್ ಮಾಡಿ ಸಬ್ಸ್ಕ್ರೈಬ್ ಮಾಡಿಕೊಡ್ರಿ ಅಂತೇಳಿ ಕೇಳ್ಕೊಳ್ತೀನಿ. ಬನ್ನಿ, ನಾಳೆನೇ ಪಿತೃ ಒಂದು ಮಹಾಲಕ್ಷ್ಮಿ ಅಮಾವಾಸ್ಯೆ ಇದೆ. ಅವತ್ತಿನ ದಿವಸ ತುಂಬ ಅಂದರೆ ತುಂಬ ಮನೆಗಳಲ್ಲಿ ಪಿತೃಗಳ ಪೂಜೆಯನ್ನು ಮಾಡೋವಂಥದ್ದು. ಯಾರು ಎಲ್ಲ ಪಿತೃದೋಷ ಇದೆ ಅಂಥೇಳಿ ತುಂಬ ಜನಕ್ಕೆ ಹೇಳಿರ್ತಾರೆ, ನಿಮ್ಮ ಜಾತಕದಲ್ಲಿ ಪಿತೃದೋಷ ಅನ್ನೋವಂಥದ್ದಿದೆ, ಹಾಗಾಗಿ ನಿಮಗೆ ಏಳಿಗೆ ಆಗಲ್ಲ ಅಂತ ಹೇಳ್ತಾರೆ. ಈ ಒಂದು ಪಿತೃ ಅಮಾವಾಸ್ಯೆ ದಿವಸ ನೀವು ಮಹಾಲಕ್ಷ್ಮಿ ಅಮಾವಾಸ್ಯೆ ದಿವಸ ಇಲ್ಲಾಂದರೆ ಇವತ್ತಿನ ದಿವಸ ನೀವು ಈ ಒಂದು ಮಂತ್ರವನ್ನು ಹೇಳಿದ್ದೆ ಆದರೆ ಯಾವುದೇ ರೀತಿ ಪೂಜೆ ಮಾಡಬೇಕು ಮತ್ತು ಉಪವಾಸ ಇರಬೇಕನ್ನೋವಂಥದ್ದು ಏನೂ ಇರೋದಿಲ್ಲ. ಖಂಡಿತವಾಗ್ಲೂ ನೀವು ಈ ಒಂದು ಮಂತ್ರವನ್ನು, ಸರಳವಾಗಿರುವಂಥ ಮಂತ್ರವನ್ನು ಹೇಳೋದ್ರಿಂದ ನಿಮಗೆ ಸರ್ವ ಕಷ್ಟಗಳನ್ನುವಂಥದ್ದು ನಿವಾರಣೆ ಆಗುತ್ತೆ, ಸರ್ವ ಸಿದ್ಧಿ ಕೂಡ ನಿಮಗೆ ಆಗುತ್ತೆ, ಮತ್ತು ಜೊತೆಯಲ್ಲಿ ನಿಮ್ಮ ಪಿತೃಗಳ ಆಶೀರ್ವಾದ ಅನ್ನುವಂಥದ್ದು ಸಿಗುತ್ತೆ. ಬನ್ನಿ, ಏನು ಮಾಡಬೇಕು, ಯಾವ ಒಂದು ನಿಯಮವನ್ನು ಪಾಲನೆಯನ್ನು ಮಾಡಬೇಕು ಅನ್ನೋದನ್ನು ತಿಳಿಸ್ಕೊಡ್ತೀನಿ. ಪ್ರತಿ ಅಮಾವಾಸ್ಯೆಗೂ ಕೂಡ ನಿಮ್ಮ ಮನೆಯ ಒಂದು ದೇವ್ರ ಮನೆ ಆಗಿರ್ಬೋದು, ಮುಂಬಾಗಿಲಾಗಿರಬಹುದು, ನಿಮ್ಮದು ಮೇನ್ ಗೇಟ್ ಆಗಿರ್ಬೋದು, ಅಲ್ಲಿ ನೀವು ಸಾಂಬ್ರಾಣಿ ಹಾಕುವಂಥ ಒಂದು ಅಭ್ಯಾಸವನ್ನು ಇಟ್ಕೊಳ್ಳಿ. ಆ ಸಾಂಬ್ರಾಣಿಗೆ ನೀವು ಸ್ವಲ್ಪ ಲಾವಂಚದ ಬೇರಾಗಿರ್ಬೋದು, ಬಿಳಿ ಸಾಸಿವೆ ಆಗಿರ್ಬೋದು, ಸ್ವಲ್ಪ ಪಚ್ಚ ಕರ್ಪೂರ ಆಗಿರಬಹುದು, ಮತ್ತು ಈ ರೀತಿಯಾಗಿ ಒಂದು ಮೂರು ಸಾಮಗ್ರಿಗಳು ಬರೋ ರೀತಿಯಲ್ಲಿ ಇವಾಗ ಪಚ್ಚ ಕರ್ಪೂರ ಆಗಿರ್ಬೋದು, ಲಾವಂಚದ ಬೇರಾಗಿರಬಹುದು, ಬಿಳೆ ಸಾಸಿವೆ, ಈ ಥರ ಮೂರು ಏನಾನ ಇಲ್ಲ ಮೆಣಸಿನ್ಕಾಯಿ, ಉಪ್ಪೂ ಸಹ ಆಗಿರಬಹುದು, ಅದ್ರ ಜೊತೆಗೆ ಸಾಸಿವೆ ಆಗಿ ಏನೋ ಒಂದು ಮೂರು ಆ ಸಾಂಬ್ರಾಣಿ ಮನೆಗೆಲ್ಲ ನೀವು ದೇವರಿಗೆಲ್ಲ ಧೂಪವನ್ನು ಹಾಕಿ ಮನೆಯ ಮೂಲೆ ಮೂಲೆಗೂ ಸಹ ಹಾಕಬೇಕು. ನಮಗೆ ಗೊತ್ತಿದ್ದೋ ಗೊತ್ತಿಲ್ಲದಿರೋ ಅನ್ನೋವಂಥದ್ದು ನೆಗೆಟಿವ್ ಎನರ್ಜಿ ಅನ್ನುವಂಥದ್ದು ಕೂತಿರುತ್ತೆ. ಹಾಗಾಗಿ ಪ್ರತಿಯೊಂದು ಮೂಲೆ ಮೂಲೆಗೂ ನೀವು ಸಾಂಬ್ರಾಣಿ ಹೊಗೆಯನ್ನು ಹಿಡಿದು ನಿಮ್ಮ ಮನೆಯ ಮನೆ ದೇವ್ರಿಗೂ, ಕುಲದೇವರಿಗೂ, ಇಷ್ಟ ದೇವ್ರಿಗೂ, ನೀವು ಎಲ್ಲ ದೇವ್ರಿಗೂ ಸಹ ಆವತ್ತಿನ ದಿವಸ ನೀವು ಸಾಂಬ್ರಾಣಿಯನ್ನು ಹಾಕಲೇಬೇಕು. ಯಾಕಂದರೆ ಪೂಜೆ ಮಾಡಿರಿ, ಮಾಡ್ದಿರ ಹೋಗ್ರಿ. ಕೆಲವೊಂದು ಮನೆಗಳಲ್ಲಿ ಪೂಜೆಯನ್ನು ಅಮಾವಾಸ್ಯೆ ದಿವಸ ತುಂಬ ವಿಜೃಂಭಣೆಯಿಂದ ಪೂಜೆಯನ್ನು ಮಾಡ್ತಾರೆ. ಕೆಲವೊಬ್ಬರು ಅಮಾವಾಸ್ಯೆ ದಿವಸ ಪೂಜೆಯನ್ನು ಮಾಡೋದಿಲ್ಲ. ಪೂಜೆ ಮಾಡಿದ್ರೂ ನೀವು ಹಾಕಿ, ಪೂಜೆ ಮಾಡಿಲ್ಲ ಅಂತಂದರೂ ನೀವು ಪ್ರತ್ಯೇಕವಾಗಿ ಬೇಕಿದ್ರೆ ಅಮಾವಾಸ್ಯೆ ಪೌರ್ಣಮಿಗೆ ಸಾಂಬ್ರಾಣಿನ ತಂದು ಇಟ್ಕೊಂಡು ಹಾಕಿ, ತುಂಬ ಅಂದರೆ ತುಂಬ ಒಳ್ಳೆಯದಾಗುತ್ತೆ. ನಿಮಗೆ ಪಾಸಿಟಿವ್ ಎನರ್ಜಿ ಅನ್ನೋವಂಥದ್ದು ಮನೆಗೆ ಬರುತ್ತೆ. ಬನ್ನಿ, ಇವಾಗ ನೀವು ಅಮಾವಾಸ್ಯೆ ದಿವಸ ರಾತ್ರಿಗೆ ಮಲಗೋದಕ್ಕೆ ಮುನ್ನ ಹೇಳಿದ್ರೂ ಸಹ ನಡೆಯುತ್ತೆ, ಮತ್ತು ನೀವು ಬೆಳಗಿನ ಜಾವ ಹೇಳಿದ್ರು ಕೂಡ ನಡೆಯುತ್ತೆ. ಈ ಒಂದು ಮಂತ್ರವನ್ನು ಹೇಳೋದ್ರಿಂದ ನಿಮಗೆ ಪಿತೃಗಳ ಆಶೀರ್ವಾದ ಅನ್ನೋವಂಥದ್ದು ಸಿಗುತ್ತೆ. ವರಾಹಿಯಮ್ಮ ಯಾವ ರೀತಿ ಅಂತಂದರೆ ನಮಗೆ ಎಂಥದ್ದೇ ಒಂದು ಕಷ್ಟ ಅನ್ನೋವಂಥದ್ದು ಇದ್ದರೂ ಕೂಡ, ಭೂಮಿಯ ಮಧ್ಯದಲ್ಲಿದ್ರೂ ಕೂಡ ಅದನ್ನು ಅಗದು ತೆಗೆದು ಅದಕ್ಕೆ ಒಂದು ಪರಿಹಾರವನ್ನು ಕೊಟ್ಟು ನಮ್ದು ಎಂಥದ್ದೇ ಒಂದು ಸರ್ವ ಕಷ್ಟಗಳಿದ್ರೂ ಕೂಡ ಆ ಒಂದು ಕಷ್ಟಗಳನ್ನೆಲ್ಲ ಒಂದು ನೀರಿನ ರೀತಿಯಲ್ಲಿ ಕರಗಿಸಿಬಿಡ್ತಾಳೆ ತಾಯಿ ಅಂತಲೇ ಹೇಳ್ಬೋದು. ತಾಯಿಯನ್ನು ಆರಾಧನೆಯನ್ನು ಮಾಡಿದವರು, ಪೂಜೆಯನ್ನು ಮಾಡ್ಕೊಂಡು ಬಂದಿರೋರನ್ನು ನೀವು ಕೇಳಿದ್ರೆ ಎಷ್ಟೊಂದೆಲ್ಲ ನಿಮಗೆ ಮಾಹಿತಿಗಳು ಸಿಗುತ್ತೆ ಅಂತಂದರೆ ನಾನು ಯಾರನ್ನ ಸ್ವಲ್ಪ ಕೇಳೋದಕ್ಕೆ ಇದು ಮಾಡ್ತೀನಿ. ಯಾಕಂದರೆ ನನ್ನ ಹತ್ರಕ್ಕೆ ಮೈಕ್ ಅನ್ನೋವಂಥದ್ದು ಇಲ್ಲ. ಆದರೆ ಅಲ್ಲಿ ದೇವಸ್ಥಾನಕ್ಕೆ ಹೋದಾಗ ತುಂಬ ಅಂದರೆ ತುಂಬ ಕ್ರೌಡ್ ಇರುತ್ತೆ, ತುಂಬ ಅನ್ನೋವಂಥದ್ದು ಸೌಂಡ್ ಬರ್ತಾ ಇರುತ್ತೆ. ಅಂಥ ಒಂದು ಸಂದರ್ಭದಲ್ಲಿ ನಾವು ಏನನ್ನು ಹೇಳೋದಕ್ಕಾಯಿತು ಕೇಳೋದಕ್ಕಾಯಿತು ಬರೀ ಸೌಂಡೇ ಇರುತ್ತೆ. ನಾನು 2-3 ಟೈಮು ನಿಮಗೂ ಕೇಳಿಸೋಣ ಅಂಥೇಳಿ ಟ್ರೈ ಮಾಡಿದ್ದೀನಿ. ದೇವಸ್ಥಾನಕ್ಕೆ ಹೋದಾಗ ಅವ್ರ ಬಾಯಿಂದ ಅವರ ಅನುಭವಗಳನ್ನ ಕೇಳ್ತಾ ಇದ್ದರೆ ನಮಗೆ ಅಲ್ಲಿ ಎಷ್ಟೊತ್ತು ಟೈಮ್ ಹೋಗುತ್ತೆ ಅಂತಲೇ ಗೊತ್ತಾಗೋದಿಲ್ಲ. ಎಂಥದ್ದೇ ಒಂದು ನಾವು ವರಾಹಮ್ಮನ ದೇವಸ್ಥಾನಕ್ಕೆ ಹೋದಾಗ ಮನಸ್ಸು ಭಾರವಾಗಿದ್ದರೆ ಮನೆಗೆ ಬರೋಷ್ಟೊತ್ತಿಗೆ ಎಷ್ಟೊಂದು ಹಗುರವಾಗಿರುತ್ತೆ. ಏನೋ ಒಂದು ನೋವು ಸಂಕಟವನ್ನು ನಾವು ಕಳ್ಕೊಂಡ ರೀತಿಯಲ್ಲಿ ಒಂದು ನಮ್ಮ ನೆಮ್ಮದಿಯ ವಾತಾವರಣ ಕೂಡ ನಮಗೆ ಸಿಗುತ್ತೆ. ನೀವು ಅಮಾವಾಸ್ಯೆ ದಿವಸ ಆಗಿರಬಹುದು, ಅಟ್ಲೀಸ್ಟ್ ನಿಮ್ಮ ಕೈನಲ್ಲಿ ಏನೂ ಸಾಧ್ಯ ಇಲ್ಲ ಅಂದರೆ ನೀವು 2 ಮಣ್ಣಿನ ಹಣತೆಯನ್ನು ತೆಗೆದುಕೊಂಡು ಹೋಗಿ ತುಪ್ಪದ ದೀಪವನ್ನು ಹಚ್ಚಿ ಬನ್ನಿ. ವರಾಹಿ ದೇವಸ್ಥಾನಗಳು ನಿಮಗೆ ಎಲ್ಲನ ಸಿಕ್ಕಿದ್ರೆ ವರಾಹಿ ದೇವಸ್ಥಾನಗಳ ಮುಂದೆಗಡೆನೆ 2 ಮಣ್ಣಿನ ಹಣತೆ, ಅದ್ರ ಜೊತೆಗೆ ನಮಗೆ ಮ್ಯಾಚ್ ಬಾಕ್ಸನ್ನು ಸಹ ಕೊಡ್ತಾರೆ. ಆ ರೀತಿಯಾಗಿ ಕೂಡ ಇದೆ. ಹಾಗಾಗಿ ನೀವು ಖಂಡಿತವಾಗ್ಲೂ ನೀವು ವರಾಹಿ ಅಮ್ಮನ ದೇವಸ್ಥಾನಗಳಿಗೆ ಹೋಗಿ ಎಷ್ಟೊಂದು ನಿಮ್ಮ ಲೈಫಲ್ಲಿ ಚೇಂಜಸ್ ಆಗುತ್ತೆ ಅನ್ನುವಂಥದ್ದು ನಿಮಗೆ ಗೊತ್ತಿರುವಂಥದ್ದು. ಇದ್ರ ಜೊತೆಯಲ್ಲೇ ನೀವು ಕೊಕೊನೆಟ್ ದೀಪವನ್ನು 6 ಪಂಚಮಿ 6 ಅಷ್ಟಮಿ ಹಚ್ಚೋದ್ರಿಂದ ಕೂಡ ನಿಮಗೆ ತುಂಬ ಅಂದರೆ ತುಂಬ ಪಾಸಿಟಿವ್ ವೈಬ್ಸ್ ಅನ್ನೋವಂಥದ್ದು ಬರುತ್ತೆ. ಖಂಡಿತವಾಗ್ಲೂ ಮಿಸ್ ಮಾಡ್ದಿರ ನೀವು ಈ ಒಂದು ದೀಪಾರಾಧನೆಯನ್ನು ಮಾಡ್ಕೊಳ್ಳಿ. ಸರ್ವ ಕಷ್ಟಕ್ಕೂ ಕೂಡ ಅದು ಒಂದು ಮದ್ದನ್ನೋ ರೀತಿಯಲ್ಲಿ ಇರುತ್ತೆ. ಮತ್ತು ಈ ಒಂದು ಮಂತ್ರವನ್ನು ನೀವು ಇವಾಗ ಯಾವ ಕೆಲಸಕ್ಕೋಸ್ಕರ ಹೇಳಬೇಕಂತ ಹೇಳಿದ್ದೀನಿ. ಎಷ್ಟು ಬಾರಿ ಹೇಳಬೇಕಂದ್ರೆ ಕೇವಲ ಒಂದು 11 ಬಾರಿ 10 ನಿಮಿಷಗಳ ಕಾಲ ನಿಮ್ದು ಏನಿದೆ ಅನ್ನೋದನ್ನು ಸಂಕಲ್ಪವನ್ನು ಕೇಳ್ಕೊಳ್ಳಿ. ತದನಂತರದಲ್ಲಿ ನಿಮ್ಗೆ ಏನು ಕಷ್ಟ ಇದೆ ಅನ್ನೋವಂಥದ್ದನ್ನ ತಿಳಿದುಕೊಳ್ಳಿ. ಇಲ್ಲ ಅಂತಂದರೆ ನಿಮ್ಮ ಪಿತೃಗಳ ಆಶೀರ್ವಾದ ಸಿಗಲಿ ಅಂತೇಳಿ ಕೂಡ ಕೇಳ್ಕೊಳ್ಳಿ. ಯಾಕಂದರೆ ನಾಳೆಗೆ ಪಿತೃಪಕ್ಷ ಅನ್ನೋವಂಥದ್ದು ಅಂತ್ಯವಾಗ್ತಾ ಇರೋವಂಥದ್ದು. 15 ದಿನಗಳ ಕಾಲ ಏನು ಪಿತೃಪಕ್ಷ ನಡೀತಾ ಇತ್ತು, ನಾಳೆ ಅಮಾವಾಸ್ಯೆಗೆ ಆ ಒಂದು ಪಿತೃಪಕ್ಷ ಅನ್ನೋವಂಥದ್ದು ಕೊನೆ ಆಗ್ತಾ ಇದೆ. ನಿಮ್ಮ ಪಿತೃಗಳನ್ನು ಸಹ ನೀವು ನೆನೆದು ಬಿಟ್ಟು ಪಿತೃಗಳ ಆಶೀರ್ವಾದ ಅನ್ನೋವಂಥದ್ದು ಸಿಗಲಿ, ನನ್ನ ಒಂದು ಮನೆಗೆ ಒಳ್ಳೆಯದಾಗಲಿ, ನನಗೆ ಮಕ್ಕಳು ಎಲ್ಲ ವಿದ್ಯಾಭ್ಯಾಸ ಆಗಿರ್ಬೋದು, ಮನೆಯ ಒಂದು ದಾಂಪತ್ಯದ ಸಮಸ್ಯೆ ಇರ್ಬೋದು, ಏನೇ ಒಂದು ಇದ್ರೂ ಕೂಡ ನಿಮ್ಮ ಪಿತೃಗಳಿಗೆ ನಿನ್ನ ಆಶೀರ್ವಾದ ಅನ್ನೋವಂಥದ್ದು ಸಿಗಲಿ. ನಾನು ಈ ಒಂದು ಪಕ್ಷದಲ್ಲಿ ನಿನಗೆ ಎಡೆ ಹಾಕದೇ ಇರಬಹುದು, ಆದರೆ ನೀವೇನು ನಿಮ್ಮ ಮನೆಯಲ್ಲಿ ಪಾಲಿಸ್ಕೊಂಡು ಬಂದಿದ್ರು ಅದನ್ನು ನಿಮ್ಮ ಪಿತೃಗಳಿಗೆ ಹೇಳಿಕೊಂಡು ಅವರ ಒಂದು ಫೋಟೋ ಮುಂದೆ ಒಂದು ನಮಸ್ಕಾರವನ್ನು ಹಾಕ್ಕೊಳ್ಳಿ. ನಾಳೆ ಅವರನ್ನು ಮನಸ್ಸಲ್ಲಿ ಸ್ಮರಣೆನಾದರೂ ಮಾಡಿ, ಅದರಿಂದ ಕೂಡ ನಿಮಗೆ ಎಷ್ಟೋ ಒಂದು ಪಾಪ ಕರ್ಮಗಳನ್ನೋವಂಥದ್ದು ದೂರವಾಗುತ್ತೆ. ವರಾಹಮ್ಮನ ಮಂತ್ರವನ್ನು ನೀವು ಬೆಳಗ್ಗೆ ಅಥವಾ ಸಂಜೆ ಏನು ಸ್ನಾನ ಮಾಡಬೇಕು, ಪೂಜೆ ಮಾಡಬೇಕು ಅನ್ನೋವಂಥದ್ದು ಏನೂ ಇಲ್ಲ, ನಿಮ್ಮ ಹಾಸಿಗೆನಲ್ಲೇ ಕೂತ್ಕೊಂಡು ಹೇಳುವಂಥದ್ದು. ಬನ್ನಿ, ಇವಾಗ ಸ್ಕ್ರೀನ್ ಮೇಲೆ ಮಂತ್ರ ಬರ್ತಾ ಇದೆ. ಓಂ ಶ್ರೀ ಗ್ಲೌಂ ಐಂ ಸರ್ವಸಿದ್ಧಿ ವಾರಾಹಿ ನಮೋ ನಮಃ. ಓಂ ಶ್ರೀ ಗ್ಲೌಂ ಐಂ ಸರ್ವಸಿದ್ಧಿ ವಾರಾಹಿ ನಮೋ ನಮಃ. ಓಂ ಶ್ರೀ ಗ್ಲೌಂ ಐಂ ಸರ್ವಸಿದ್ಧಿ ವಾರಾಹಿ ನಮೋ ನಮಃ. ಈ ಒಂದು ಬೀಜಾಕ್ಷರಿಯ ಮಂತ್ರವನ್ನು ನೀವು ಕೇವಲ 11 ಬಾರಿ ಹೇಳಿಕೊಂಡು ಮಲಗಿದ್ರೇ ಸಾಕು, ನಿಮ್ಮ ಪಿತೃಗಳ ಆಶೀರ್ವಾದ ಅನ್ನುವಂಥದ್ದು ಸಿಗುತ್ತೆ, ಪಿತೃದೋಷ ಅನ್ನುವಂಥದ್ದು ದೂರವಾಗುತ್ತೆ. ಖಂಡಿತವಾಗ್ಲೂ ಯಾರೆಲ್ಲ ಈ ವಿಡಿಯೋ ನಿಮಗೆ ಸಿಗುತ್ತೋ ಅವರೆಲ್ಲರೂ ತುಂಬ ತುಂಬ ಹೆಚ್ಚು ಹೆಚ್ಚು ಜನಕ್ಕೆ ಶೇರ್ ಮಾಡಿ ಅಂತ ಕೇಳ್ಕೊಳ್ತೀನಿ. Thank you for watching. ನಮಸ್ತೆ, ಟೇಕ್ ಕೇರ್, ಬಾಯ್.